Hi everyone, welcome back to another vlog. And ಈ ವಿಡಿಯೋದಲ್ಲಿ ನೀವು ಲಾಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ ನೋಡಿದ್ದು. ಸೊ ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸಿದ್ರು, ತುಂಬ ಚೆನ್ನಾಗಿತ್ತು. ಗಣೇಶ ಅಂತೂ ತುಂಬ ದೊಡ್ಡದು, 12 ಅಡಿ ಇದು ಅನಿಸುತ್ತೆ ಮೋಸ್ಟ್ಲಿ. ಸೊ ಆವಾಗ ಮಹೋತ್ಸವಕ್ಕೆ ಫಂಕ್ಷನ್ 3 ದಿನ ಇಟ್ಟಿರ್ತಾರೆ. ಅದರಲ್ಲಿ ಪ್ರತಿಯೊಂದು ದಿನವೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ. ಸೊ ಸ್ಯಾಟರ್ಡೆ ನೈಟು ಅಲ್ಲಿ ರಘು ದೀಕ್ಷಿತ್ನ ಕರೆಸಿದ್ರು. ಮ್ಯೂಸಿಕಲ್ ಟ್ರೀಟು ತುಂಬಾ ಚೆನ್ನಾಗಿತ್ತು. 2 ಅವರ್ಸ್ ಅವ್ರದ್ದೇ ಪರ್ಫಾರ್ಮೆನ್ಸ್ ಇದ್ದಿದ್ದು. ಎರಡು ಹೇಗೆ ಕಳೆದೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ಲೈವಾಗಿ ಆಡಿಯನ್ಸ್ನ ಕ್ಯಾಚ್ ಮಾಡ್ತಾರೆ. ಆ ಮ್ಯೂಸಿಕ್, ವೈಲಿನ್ ಆಗಿರ್ಬೋದು, ಗಿಟಾರು, ಡ್ರಮ್ಸು, ಹಾಗೆ ಫ್ಲ್ಯೂಟು, ತುಂಬಾ ಚೆನ್ನಾಗಿತ್ತು ಮ್ಯೂಸಿಕ್ ಅಂತೂ. ಸೊ ಅದನ್ನೇ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಜಸ್ಟ್ ಇರ್ಲಿ ಮೆಮೊರೀಸ್ಗೆ ಅಂತ ನಾನು ಆ್ಯಡ್ ಮಾಡಿದೆ. ಸೊ ತುಂಬಾ ಚೆನ್ನಾಗಿತ್ತು. ಈ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದು. ಮಧ್ಯಾಹ್ನ ತಿಂಡಿಗೆ ಅಂತ ನಾನು ತಿಂಡಿಗೆ ಬೆಳಗ್ಗೆಗೆ ಅಂತ ದೋಸೆ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಹಿಟ್ಟು ಅಷ್ಟು ಚೆನ್ನಾಗಿ ಉಬ್ಬಿರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಮಧ್ಯಾಹ್ನ ಲಂಚ್ಗೆ ದೋಸೆ ಹಾಕ್ಕೊಟ್ಟೆ. ನಮ್ಮನೇಲಿ ಮಕ್ಕಳಿಗೆಲ್ಲ ದೋಸೆ ಅಂದರೆ ತುಂಬಾ ಇಷ್ಟ.
ತಿಂಡಿ ಮಾಡೋ ಅಡುಗೆ ಮಾಡೋ ಅಷ್ಟರಲ್ಲಿ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸಿ, ಡೈಲಿ ಹೌಸ್ ಚೋರ್ಸ್ ಏನೇನಿರುತ್ತೆ ಎಲ್ಲ ಮುಗಿಸಿ, ಸೊ ಅವಳಿಗೆ ಊಟ ತಿನ್ಸೋಣ ಅಂತ ಹೇಳ್ಬಿಟ್ಟು ದೋಸೆ ಮಾಡಿ ತಿನ್ನಿಸ್ದೆ. ಅದೇ ಟೈಮಿಗೆ ಸಮನ್ವಿನೂ ಕೂಡ ಬರ್ತಾಳೆ. ಸೊ ಅವಳಿಗೂ ಕೂಡ ಊಟ ಎಲ್ಲ ಕೊಟ್ಟು, ನನಗೂ ಸ್ವಲ್ಪ ತುಂಬ ಇತ್ತೀಚೆಗೆ ಲೇಸಿನೆಸ್ ಜಾಸ್ತಿನೇ ಆಗೋಗಿದೆ. ಸೊ ಏನೇ ಮಾಡೋಕ್ಕೋದ್ರೂ ಅಷ್ಟು ಮೂಡ್ ಅಷ್ಟು ಎನರ್ಜೆಟಿಕ್ ಆಗಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಸ್ವಲ್ಪ ಫ್ರೆಶ್ ಅಪ್ ಆಗುತ್ತೆ ಮೈಂಡ್ ಅಂತ ಹೇಳ್ಬಿಟ್ಟು ದೋಸೆ ಎಲ್ಲ ಹಾಕ್ಕೊಟ್ಟು ನಾನು ಕೂಡ ಎಲ್ಲ ಊಟ ಮಾಡಿ ಸೊ ರೆಸ್ಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ತಿನ್ನಿಸಿ ರೆಡಿ ಮಾಡ್ತಿದ್ದೆ. ಬಟ್ ಆದರೆ ಇಬ್ಬರು ಇರೋದ್ರಿಂದ ಕೆಲವೊಂದು ಟೈಮ್ ರೆಸ್ಟ್ ಕೂಡ ಸಿಗೋದಿಲ್ಲ. ಸುಮ್ಮನೆ ಹೋಗಿ ಮಲ್ಕೊಂಡ್ರೂ ನಿದ್ದೆನೂ ಕೂಡ ಬರೋದಿಲ್ಲ. ಅಷ್ಟು ಒಂಥರ ಕಿರ್ಚಾಡ್ತಿರ್ತಾರೆ ಇಬ್ಬರು. ಇಬ್ಬರು ಸೈಲೆಂಟ್ ಆಗಿದ್ದಾರೆ ಅಂದರೆ ಏನಾದರೂ ಮಾಡ್ತಾ ಇರ್ತಾರೆ. ಸೊ ಇಲ್ಲಾಂದರೆ ಇವಳು ಶಾನ್ವಿಕಾ ಗೋಡೆ ಮೇಲೆಲ್ಲ ಡ್ರಾಯಿಂಗ್ ಮಾಡೋದು, ಇಲ್ಲ ಅಂತಂದರೆ ಇವಳು ಏನಾದರೂ ಕೊಟ್ಕೊಂಡು ಸುಮ್ಮನೆ ಏನಾದರೂ ಮಾಡ್ತಿರ್ತಾಳೆ ಅವಳನ್ನ ಸೈಲೆಂಟ್ ಮಾಡೋದಕ್ಕೋಸ್ಕರ. ಸೊ ಅವರಿಬ್ಬರು ನಾವು ಅವಾಗವಾಗ ನೋಡ್ಕೊತಾನೆ ಇರಬೇಕು, ಇಲ್ಲಾಂದರೆ ಏನಾದರೂ ಕೆಲಸಗಳಂತೂ ಗ್ಯಾರಂಟಿ ಆಗಿರುತ್ತೆ. ಸೊ ಅದಾದಮೇಲೆ ನೈಟ್ ಆದಮೇಲೆ ಫ್ರೆಶ್ ಅಪ್ ಆಗಿ ಎದ್ದು ಊಟನೆಲ್ಲ ಮುಗಿಸಿ ನಾಳೆ ಅಡುಗೆಗೆ ಏನಾದರೂ ಮಾಡಬೇಕಲ್ಲ. ಸೊ ಹಾಗಾಗಿ ಡೈಲಿ ಸಾಂಬಾರಂತೂ ಕಂಪಲ್ಸರಿ ಮಾಡಲೇಬೇಕು. ಏನು ಮಾಡೋದು ಅಂತ ಹೇಳಿದಾಗ ನಾನು ಮಡಿಕೆ ಕಾಳನ್ನ ಪಲ್ಯ ಮಾಡೋಣ ಅಂತ ಮೊಳಕೆ ಕಟ್ಟಿದೆ. ಬಟ್ ಫಾರ್ ಎ ಚೇಂಜ್ ನಾನು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಇವಾಗ ಮೊಳಕೆ ಕರೆಕ್ಟಾಗಿ ಬಂದಿದೆ. ತುಂಬ ಜಾಸ್ತಿ ಬಂದರೆ ಟೇಸ್ಟ್ ಇರೋದಿಲ್ಲ ಯಾವುದೇ ಕಾಳಾದರೂ. ಮಡಿಕೆ ಮೊಳಕೆ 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 ಗೊತ್ತಿಲ್ಲ ಅದು ಪರ್ಫೆಕ್ಟಾಗಿ. ಸೊ ಮೊಳಕೆ ಕಾಳು ಮಡಿಕೆ ಕಾಳು ಮೊಳಕೆ ಬಂದಿದೆ. ಸೊ ಅದನ್ನು ರೆಫ್ರಿಜರೇಟ್ ಮಾಡಿ ನೆಕ್ಸ್ಟ್ ಡೇಗೆ ಯೂಸ್ ಮಾಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಇದು next day morning. So morning ಅಂದರೆ ಮಾರ್ನಿಂಗ್ ರುಟೀನ್ ಆ್ಯಸ್ ಯೂಶ್ವಲ್ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಅದಾದ ನಂತರ ಅಡುಗೆ ತಿಂಡಿ ಫಸ್ಟ್ ಮೇನ್ ಆಗಲೇಬೇಕು. ಸೊ ರಾತ್ರಿ ಎಲ್ಲ ಮಳೆ ಬಂದು ವೆದರ್ ಕೂಡ ತುಂಬ ಕೂಲ್ ಆ್ಯಂಡ್ ಚಿಲ್ಡ್ ಆಗಿತ್ತು. ತುಂಬಾ ಒಂಥರ ಏನು ಹೇಳ್ತಾರೆ ಪ್ಲೀಸಿಂಗ್ ಆಗಿತ್ತು, ಅಷ್ಟು ಏನು ಗಡಿಬಿಡಿ ಇರಲಿಲ್ಲ. ಸೊ ಬೆಳಿಗ್ಗೆ ಎದ್ದರೆ ಆಲ್ಮೋಸ್ಟ್ ಅಲ್ಲಿ ಈ ಥರನೇ ಇರುತ್ತೆ ಅರ್ಲಿ ಇನ್ the morning. ಅದಾದಮೇಲೆ ತುಂಬ ಬ್ಯುಸಿ ರುಟೀನ್ಸ್ ಎಲ್ಲರದ್ದು ಸ್ಟಾರ್ಟ್ ಆಗಿರುತ್ತೆ. ಎಲ್ಲರೂ ಓಡಾಡೋದು, ಆಫೀಸ್ಗೆ ಹೋಗೋರು ಆಫೀಸ್ಗೆ ಹೊರಡ್ತಾ ಇರೋದು, ತುಂಬ ಬ್ಯುಸಿಯಾಗಿರ್ತಾರೆ. ಅದಾದಮೇಲೆ ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಟೈಮ್ ಇದ್ದರೆ ನಾನು ಬೇಗ ಈ ಥರ ಮೆಂತ್ಯ ಟೀ ಅಥವಾ ಜೀರಿಗೆ ಹಾಕಿಬಿಟ್ಟು ಸೊ ಎಲ್ಲ ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ವಾಟರ್ನ ನಾನು ಕುಡಿತೀನಿ.
ಹಾಗೆ ಹಾಲನ್ನು ಕಾಯಕ್ಕಿಟ್ಟಿದ್ದೀನಿ. ಸೊ ಹಾಗೆ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮತ್ತು ಮಡಿಕೆ ಕಾಳು ಪಲ್ಯ ಹಾಗೆ ರೈಸು ಇಷ್ಟು ಮಾಡಲೇಬೇಕು. ತಿಂಡಿ ಮತ್ತು ಅಡುಗೆ ಎರಡು ಒಟ್ಟಿಗೆ ಆಗಬೇಕು. ಆಫೀಸ್ಗೆ ಅವರು ಯಾವಾಗಲೂ ರೆಗ್ಯುಲರಾಗಿ ಅನ್ನ ಸಾಂಬಾರನ್ನೇ ತೊಗೊಂಡೋಗೋದು. ಹಾಗಾಗಿ ಚಪಾತಿ ಹಿಟ್ಟನ್ನು ಮೊದಲು ನಾನು ಕಲಸಿಟ್ಬಿಡ್ತೀನಿ. ಅದು ಸ್ವಲ್ಪ ಚೆನ್ನಾಗಿ ನಿಂತ್ಕೊಂಡ್ರೆ ಚಪಾತಿ ಕೂಡ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ರೆಗ್ಯುಲರಾಗಿ ಇದೇ ನನ್ನ ರಿಫ್ರೆಶಿಂಗ್ ಡ್ರಿಂಕ್ ಆಗಿರುತ್ತೆ. ಆ್ಯಂಡ್ ಬೆಳಿಗ್ಗೆ ಅರ್ಲಿ ಇನ್ the morning ಆಗಲಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಅದಾದಮೇಲೆ ತಿಂಡಿ ಎಲ್ಲ ಮಾಡಿ ಆದಮೇಲೆ, ತಿಂಡಿ ಅಂದರೆ ತಿನ್ನೋದಕ್ಕಿಂತ ಮುಂಚೆ ತುಂಬ ಲೇಟ್ ಆಗಿದ್ದರೆ ಆಮೇಲಾದರೂ ನಾನು ಇದನ್ನು ಮಾಡ್ಕೊಂಡು ಕುಡಿತೀನಿ. ಸೊ ತಿಂಡಿಗೆ ನಾನಿಲ್ಲಿ ಟೊಮೆಟೊ ಗೊಜ್ಜು ಹಾಗೆ ಚಪಾತಿ ಹಾಗೆ ಎಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಸೊ ಟೊಮೆಟೊಗಳನ್ನೆಲ್ಲ ಎತ್ತಿಟ್ಟು ಬೇಕಾಗಿರೋ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ಎಲ್ಲ ಎತ್ತಿಟ್ಕೊಂಡು ಚೆನ್ನಾಗಿ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಸೊ ಈಸಿ ಮಾಡೋದಕ್ಕಂತೂ ತುಂಬಾ ಈಸಿ ಆಗುತ್ತೆ. ಹಾಗೆ ಅಷ್ಟು ಗಲೀಜಾಗೋದಿಲ್ಲ. ಆವಾಗವಾಗ ಮಾಡ್ಕೊಂಡು ಒಂದೊಂದೇ ತೊಗೊಳಕ್ಕೆ ಹೋದರೆ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ. ಹಾಗಾಗಿ ಯೂಶ್ವಲಿ ಲಂಚ್ಗೆ ರೈಸ್ ತೊಗೊಂಡು ಹೋಗೋದ್ರಿಂದ ನಾನು ಫಸ್ಟು ಅಕ್ಕಿನ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿಟ್ಬಿಡ್ತೀನಿ. ಸೊ ಅನ್ನ ಚೆನ್ನಾಗಾಗುತ್ತೆ. ಒಂದೇ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಸೊ ಇಲ್ಲಿ ನಾನದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಆ್ಯಂಡ್ ಇವಾಗ ನಾನು ಮಡಿಕೆ ಕಾಳು ಸಾಂಬಾರು ಮಾಡೋದಕ್ಕೆ ಫಸ್ಟು ಮಡಿಕೆ ಕಾಳು ಏನಿದೆ ಅದನ್ನು ಸ್ವಲ್ಪ ಚೆನ್ನಾಗಿ ತೊಳೆದು ಅದನ್ನು ಒಂದು ಪ್ರೆಷರ್ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಾನು ಇಲ್ಲಿ 2 ಪೊಟ್ಯಾಟೊ, ಅಂದರೆ ಆಲೂಗಡ್ಡೆ 2, ಹಾಗೆ ಒಂದೆರಡು ಟೊಮೆಟೊ ಎರಡೂ ಹಾಕಿ ಅದನ್ನು ಚೆನ್ನಾಗಿ ಕೂಗಿಸ್ಕೊತೀನಿ. ಚೆನ್ನಾಗಿ ಅಂದರೆ ಒಂದು ವಿಷಲ್ ಅಷ್ಟೇ ಸಾಕು. ಬೇಗನೆ ಮೊಳಕೆ ಕಟ್ಟಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಇಲ್ಲಿ ಆಲೂಗಡ್ಡೆ ಆಪ್ಷನಲ್, ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಯೂಶ್ವಲಿ ನಾರ್ತ್ ಕರ್ನಾಟಕದ ಯಾರು ಆಲೂಗಡ್ಡೆ ಎಲ್ಲ ಜಾಸ್ತಿ ಕಾಳು ಸಾಂಬಾರಿಗೆ ಯೂಸ್ ಮಾಡಿರೋದು ನಾನು ನೋಡಿಲ್ಲ. ಬಟ್ ಆದರೆ ನಾವು ಯೂಶ್ವಲಿ ಯಾವುದೇ ಕಾಳು ಸಾರು ಮಾಡಿದ್ರು ಆಲೂಗಡ್ಡೆ ಬದನೆಕಾಯಿ ಹಾಕ್ತೀವಿ. ಸೊ ಹಾಗಾಗಿ ನಾನು ಆಲೂಗಡ್ಡೆ ಯೂಸ್ ಮಾಡ್ತಾಯಿದ್ದೀನಿ, ಮಕ್ಕಳೆಲ್ಲ ಎಲ್ಲ ಇಷ್ಟಪಟ್ಟು ತಿಂತಾರೆ ಅಂತ. ಹಾಗೆ ಅದಕ್ಕೆ 2 ಟೊಮೆಟೊನೂ ಕೂಡ ಹೆಚ್ಚಿ ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ. ಇದು ಅಡುಗೆನೂ ಅಷ್ಟೇ, ನಮ್ಮ ರುಚಿಗೆ ತಕ್ಕನಾಗಿ ಯಾವುದೇ ಟೇಸ್ಟಿ ಸೇಮ್ ಪ್ರೊಸೀಜರೇ ಫಾಲೋ ಮಾಡಬೇಕು ಅಂತ ಏನಿಲ್ಲ. ನಮ್ಮ ರುಚಿಗೆ ಯಾವ ರೀತಿ ಬೇಕು ಆ ರೀತಿ ಅನುಗುಣವಾಗಿ ಮಾಡಿಕೊಂಡು ರುಚಿಯಾಗಿ ಮಾಡಿಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಜಸ್ಟ್ ಇವಾಗ ನೀರು ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಕಾಳನ್ನ ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಕಾಳು ಕೂಡ ಚೆನ್ನಾಗಿ ಉಪ್ಪತ್ಕೊಂಡಿರುತ್ತೆ. ಸೊ ಅವಾಗ ಸಾಂಬಾರು ಕೂಡ ರುಚಿಯಾಗಿರುತ್ತೆ.
ಅಲ್ಲಿ ಮಳೆ ಬರ್ತಾ ಇದೆ ನೋಡೋಗಲ್ಲಿ.
ಬಾಲ್ ಎತ್ಕೊ, ಬಾಲ್ ಕೊಡು, ಕೊಡು ಬಾಲ್ ಕೊಡು. ಕೊಡು ಬಾಲ್. ನಿಂಗೆ ಗೊತ್ತಾಡೋದು ಆ ಆಡು ಬಾ, ಇಲ್ಲಿ ಬಾ, ತಗೋ. ಮಾಡು. ಏ ಹಂಗಲ್ಲ ಹಂಗಲ್ಲ, ಹಿಂಗೆ ಹಿಂಗಿಡು ಕೆಳಗೆ ಇಲ್ಲಿ ಬಿಟ್ಟಲ್ಲ.
ಸೊ ಅಷ್ಟೊತ್ತಿಗಾಗಲೇ ನನ್ನ ಮಗಳು ಕೂಡ ಎದ್ಲು. ಸೊ ಅವಳನ್ನ ಎಂಗೇಜ್ ಮಾಡೋದು ಕೂಡ ಒಂದು ದೊಡ್ಡ ಟಾಸ್ಕ್. ಏಕೆ ಅಂತ ಅಂದರೆ ಮಕ್ಕಳು ಕೂಡ ಅವರ ಅಟೆನ್ಷನ್ಗೆ ಏನು ಮಾಡೋದಕ್ಕೆ ನೋಡ್ತಾರೆ. ಸೊ ಅಂಥ ಟೈಮಲ್ಲಿ ಯಾರಾದರೂ ಒಬ್ಬರು ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಯಾರೂ ಇರೋದಿಲ್ಲ. ಸೊ ಅವ್ರನ್ನ ಮೇಂಟೈನ್ ಮಾಡ್ಕೊಂಡು ಅಡುಗೆ ಮಾಡಬೇಕಾಗುತ್ತೆ. ಈರುಳ್ಳಿನೆಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಎಲ್ಲ ತರಕಾರಿಗಳು ಆಮೇಲೆ ಟೊಮೆಟೊಗಳನ್ನೆಲ್ಲ ತೊಳೆದು ಇಟ್ಕೊಂಡ್ಬಿಟ್ಟು ನಾನು ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಬೇಕು ಎಲ್ಲ ಈರುಳ್ಳಿನ ಅದನ್ನು ಹೆಚ್ಚಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಟೊಮೆಟೊ ಗೊಜ್ಜಿಗೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ 2 ಈರುಳ್ಳಿ ದಪ್ಪದು, ಹಾಗೆ ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ಟೈಮು 7:30 ಆಗೋಗಿತ್ತು. ಕರೆಕ್ಟಾಗಿ 7:30 ಆಯಿತು ಅಂದರೆ ನಾನು ರೈಸ್ಗೆ ಇಟ್ಬಿಡ್ತೀನಿ. ಸೊ ಅದು ನೀಟಾಗಿ ಬಾಕ್ಸಿಗೆ ಆಗೋಷ್ಟೊತ್ತಿಗೆ ಕರೆಕ್ಟಾಗಿ ತಣ್ಣಗಾಗಿರುತ್ತೆ. ಸೊ ಇವಾಗ ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನಾನು ಟೊಮೆಟೊ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ತಕ್ಷಣ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹಸಿಮೆಣಸಿಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊತೀನಿ. ಹಾಗೆ ಟೊಮೆಟೊ ಗೊಜ್ಜಿಗೆ ಸ್ವಲ್ಪ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಕ್ರಷ್ ಮಾಡಿ ಒಗ್ಗರಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಾದ ನಂತರ ನಾನು ಇವಾಗ ಟೊಮೆಟೊ ಕೂಡ ಏನು ಹೆಚ್ಕೊಂಡಿದ್ದೆ ಅದನ್ನು ಕೂಡ ಹಾಕಿ ಚೆನ್ನಾಗಿ ಸ್ಮೂತ್ ಆಗೋವರೆಗೂ ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಉಪ್ಪು ಹಾಕಿದರೆ ಬೇಗನೆ ಸಾಫ್ಟ್ ಆಗುತ್ತಲ್ಲ, ಸೊ ಹಾಗಾಗಿ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು.
ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿ ಹಾಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅದು ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿದ್ರೆ ಟೊಮೆಟೊ ಗೊಜ್ಜು ಕೂಡ ರೆಡಿ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಈ ಟೊಮೆಟೊ ಗೊಜ್ಜನ್ನ ಇನ್ನೊಂದು ಕಡೆ ನಾನು ಎತ್ತಿಟ್ಬಿಟ್ಟು ಈ ಕಡೆ ಸಾಂಬಾರು ಮಾಡೋದಕ್ಕೆ ಚಿಕ್ಕ ಬಾಣಲಿಗೆ ನಾನು ಸ್ವಲ್ಪ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋತೀನಿ. ಆ್ಯಕ್ಚುಲಿ ನಾರ್ತ್ ಕರ್ನಾಟಕದವರು ಈ ಅದೇನೋ ಮಸಾಲೆ ಖಾರ ಅಂತ ಮಾಡಿಟ್ಕೊಂಡಿರ್ತಾರೆ. ಅದಕ್ಕೆ ಜಾಸ್ತಿ ನಾನು ನಮಗೆ ಬೆಳಗಾಂ ಆಂಟಿ ಅಂತ ಒಬ್ಬರು ಪರಿಚಯ ಇದ್ದರು. ಅವ್ರು ಯಾವಾಗಲೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಚೆನ್ನಾಗಿ ಹುರಿದು ಅದನ್ನು ಪೇಸ್ಟ್ ಥರ ಮಾಡಿಟ್ಕೊಂಡಿರ್ತಿದ್ರು. ಅವರೆಲ್ಲದಕ್ಕೂ ಅದನ್ನು ಯೂಸ್ ಮಾಡ್ತಿದ್ರು, ತುಂಬ ರುಚಿ ಇರೋದು. ಹಾಗಾಗಿ ನಾನು ಅವ್ರ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಮಸಾಲೆ ಹುರ್ಕೊಳ್ಳೋದಕ್ಕೆ ಸ್ವಲ್ಪ ಶುಂಠಿನೂ ಕೂಡ ಹಾಕಬೇಕು. ನಾನು ಸ್ವಲ್ಪ ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಕ್ಕೆ ಶುಂಠಿ ಹಾಕೋದು ನಾನು ಮರೆತ್ಬಿಟ್ಟೆ. ಶುಂಠಿ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು. ಸ್ವಲ್ಪ ಮಾತ್ರ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಹಾಗೆ ಅವರು ಸಾಂಬಾರಿಗೆ ಕೊಬ್ಬರಿ ಯೂಸ್ ಮಾಡ್ತಾರೆ. ನಾವು ಯೂಶ್ವಲಿ ಕಾಯಿ ಯೂಸ್ ಮಾಡೋದ್ರಿಂದ ನಾನು ತೆಂಗಿನಕಾಯಿ ತುರಿ, ಅದಕ್ಕೆ ಬೇಯಿಸಿರುವಂಥ ಟೊಮೆಟೊ, ಹಾಗೆ ಹುರ್ಕೊಂಡಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ನಮ್ಮದೇ ಆದಂಥ ಸಾಂಬಾರು ಪುಡಿ ಹಾಕಿ, ಹಾಗೆ ಅದಕ್ಕೆ ಖಾರಕ್ಕೆ ಖಾರದ ಪುಡಿನೂ ಹಾಕಿ ನಾನು ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ನಾನಿವಾಗ ಸಾಂಬಾರನ್ನ ಏನು ಕುದಿಯೋಕೆ ಇಟ್ಟಿದ್ದೀನಲ್ಲ, ಸೊ ಬೇಳೆ ಸಾರಿ ಕಾಳನ್ನೆಲ್ಲ ಬೇಯಿಸ್ಕೊಂಡು ಮಡಿಕೆ ಕಾಳನ್ನ ಅದಕ್ಕೆ ಮಿಕ್ಸ್ ಮಾಡಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನು ನೋಡಿ ಇವಾಗ ಖಾರದ ಪುಡಿ ನಾನು ಇವಾಗ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಮರ್ತುಬಿಟ್ಟಿದ್ದೆ ಯಾವಾಗ ಹಾಕೋದು. ಸೊ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಯಿತು. ಸಾಂಬಾರು ಕೂಡ ಲಾಸ್ಟಲ್ಲಿ ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆಗೆ ನಾನು ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ ಹಾಕಿ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಅದನ್ನು ನಾನು ಸಾಂಬಾರ್ಗೆ ಹಾಕ್ತೀನಿ. ಸೊ ಅದು ಸಾಂಬಾರ್ಗೆ ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಸಾಂಬಾರು ರೆಡಿ ಆಯಿತು. ಊಟಕ್ಕೆ ರೈಸ್ ಎಲ್ಲ ರೆಡಿಯಾಗಿದೆ. ಬಾಕ್ಸಿಗೆಲ್ಲ ಹಾಕಿಟ್ರೆ ಅದು ಸ್ವಲ್ಪ ಬಾಕ್ಸ್ ಲಿಡ್ ಕ್ಲೋಸ್ ಮಾಡೋದ್ರೊಳಗಡೆ ತಣ್ಣಗಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ರೈಸ್ನ ಬಾಕ್ಸಿಗೆ ಹಾಕಿ ಸ್ವಲ್ಪ ಹೊತ್ತು ತಣ್ಣಗಾಗಿ ಬಿಟ್ಬಿಡ್ತೀನಿ.
ಎಲ್ಲ ತುಂಬ ಬಿಸಿ ಬಿಸಿ ಇರೋದ್ರಿಂದ ಬಾಕ್ಸಿಗೆ ಪ್ಯಾಕ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಸಾಂಬಾರನ್ನ ಅನ್ನನ ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಬಿಡ್ತೀನಿ. ಸೊ ಹಾಗಾಗಿ ಸಾಂಬಾರನ್ನು ಕೂಡ ಒಂದು ಬೌಲ್ಗೆ ಹಾಕಿ ತಣ್ಣಗೆ ಹಾಕ್ಬಿಡ್ತೀನಿ. ನೋಡ್ತಿರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ ಸಾಂಬಾರು ಹೇಗಿರುತ್ತೆ ಅಂದರೆ ಸ್ವಲ್ಪ ಲೈಟ್ ಫ್ಲೇವರ್ಡ್ ಆಗಿ, ತುಂಬ ಹೆವಿಯಾಗಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಲೈಟಾಗಿ ರುಚಿಯಾಗಿ ಮಾಡಿಕೊಂಡು ತಿನ್ಬೋದು. ಇದು ಮುದ್ದೆಗೂ ಚೆನ್ನಾಗಾಗುತ್ತೆ ಆ್ಯಂಡ್ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಇದನ್ನೇ ಗಟ್ಟಿಗೆ ಮಾಡಿದ್ರೆ ಅದು ಚಪಾತಿಗೂ ಕೂಡ ಮಾಡ್ಕೊಂಡು ತಿಂತಾರೆ ಅಷ್ಟೇ. ಸೊ ಸಾಂಬಾರು ಕೂಡ ತಣ್ಣಗೆ ಹಾಕಿಟ್ಬಿಟ್ಟು ನಾನಿಲ್ಲಿ ಕ್ವಿಕ್ಕಾಗಿ ಚಪಾತಿ ಕೂಡ ಮಾಡಬೇಕು. ಚಪಾತಿನ ನಾನು ಚಪಾತಿ ಮಾಡೋದಕ್ಕಿಂತ ಮುಂಚೆ ಅಥವಾ ರೋಟಿ ಏನಾದರೂ ಹೇಳ್ತಾರಲ್ಲ ಅದಕ್ಕೆ, ಸೊ ಅದನ್ನು ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ಅದನ್ನು ನಾದ್ಕೊಂಡು ನಾನು ಚಪಾತಿ ಮಾಡ್ತೀನಿ. ಫಸ್ಟು ನಾನು ಕಲಿಸ್ಬೇಕಾದ್ರೆ ಅಷ್ಟು ನೀಟಾಗಿ ನಾದಿರೋದಿಲ್ಲ. ಸೊ ನಾವು ಎಷ್ಟು ಚೆನ್ನಾಗಿ ಒಂದು ಹದವಾಗಿ ನೀಟಾಗಿ ಕಲಿಸ್ಕೊಂಡು ಚೆನ್ನಾಗಿ ಅದನ್ನು ಹಿಟ್ಟನ್ನು ನಾದ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಕೂಡ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಹಾಗೆ ಚಪಾತಿ ಮಾಡ್ತಾ ಮಾಡ್ತಾ ನಾನು ಬಾಕ್ಸಿಗೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಸೊ ಲಂಚ್ ಬಾಕ್ಸಿಗೆ ಸಮನ್ವಯಗೂ ಕೂಡ ಟೊಮೆಟೊ ಗೊಜ್ಜೆಲ್ಲ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ, ಚಪಾತಿನೂ ಕೂಡ ಕ್ವಿಕ್ಕಾಗಿ ಬೇಗ ರೋಟಿನೆಲ್ಲ ಮಾಡಿ ಪ್ಯಾಕ್ ಮಾಡಿ ಅವಳನ್ನು ಕೂಡ ಸ್ಕೂಲಿಗೆ ಬೇಗ ಕಳಿಸ್ಬೇಕಲ್ಲ, ಫಸ್ಟ್ ಅವಳನ್ನ ಕಳಿಸ್ಬೇಕಾಗಿರೋದ್ರಿಂದ ಫಸ್ಟ್ ಅವಳಿಗೆ ಕೂಡ ಪ್ಯಾಕ್ ಮಾಡೋದು. ರೆಗ್ಯುಲರಾಗಿ ನಾನು ಚಪಾತಿಗೆಲ್ಲ ಅಥವಾ ರೋಟಿಗೆಲ್ಲ ನಾನು ಎಣ್ಣೆ ಎಲ್ಲ ಹಚ್ಚಿ ಮಾಡೋದಿಲ್ಲ. ಮಾಡಿದ್ರೆ ಡ್ರೈಯಾಗಿ, ಇಲ್ಲ ಅಂತ ಅಂದರೆ ತುಪ್ಪ ಹಾಕ್ತೀನಿ. ಎರಡು ಚಪಾತಿ ಆಗಿದ ತಕ್ಷಣ ಅದಕ್ಕೆ ತುಪ್ಪ ಸವರಿ ಎರಡನ್ನೂ ರಬ್ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ತುಂಬ ಬಿಸಿಯಾಗಿ, ಆಮೇಲೆ ತಿನ್ನೋದಕ್ಕೂ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸೊ ಚಪಾತಿ ಆಗಿದ ತಕ್ಷಣ ಅವಳಿಗೆ ಒಂದು ಹಾಕ್ಕೊಡ್ತೀನಿ, ಅವಳು ಇಷ್ಟ ಆಗುತ್ತೆ ಅಷ್ಟು ತಿಂತಾಳೆ. ಅದಾದಮೇಲೆ ನನ್ನ ಕೈಲಾದರೆ ನಾನು ತಿನ್ನಿಸ್ಬಿಟ್ಟು ಸ್ಕೂಲ್ಗೆ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡಿ ಕಳಿಸ್ದೆ. ಸೊ ಅದಾದಮೇಲೆ ಮತ್ತೆ ಹಸ್ಬೆಂಡ್ಗೆಲ್ಲ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು, ಸೊ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಶಾನ್ವಿಕಾಗೂ ಕೂಡ ತಿಂಡಿ ತಿನ್ನಿಸ್ಬೇಕು.
ಚಪಾತಿ ಎಲ್ಲ ಮಾಡಿ ಆದಮೇಲೆ ಸೊ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಕ್ಲೀನ್ ಆವಾಗಲೇ ತಕ್ಷಣಕ್ಕೆ ಕ್ಲೀನ್ ಮಾಡಿದ್ರೆ ಎಷ್ಟೋ ಕೆಲಸ ಮುಗ್ದಾಗ ಅನಿಸುತ್ತೆ. ಹಾಗಾಗಿ ನಾನು ಏನೆಲ್ಲ ದೊಡ್ಡ ದೊಡ್ಡ ಪಾತ್ರೆಯಲ್ಲೆಲ್ಲ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಮಿಕ್ಕಿರುತ್ತೆ, ಅದನ್ನೆಲ್ಲ ಚಿಕ್ಕದಕ್ಕೆ ಟ್ರಾನ್ಸ್ಫರ್ ಮಾಡಿ ಎಲ್ಲ ತೊಳೆದಿಟ್ಬಿಡ್ತೀನಿ. ನನಗೆ ಈ ಪಲ್ಯ ಅಥವಾ ಗ್ರೇವಿನ ಖಾಲಿ ಮಾಡಿದಾಗ ಲಾಸ್ಟಲ್ಲಿ ಬಾಣಲಿಯಲ್ಲಿ ಸ್ವಲ್ಪ ಗೊಜ್ಜು ಎಲ್ಲ ಬಾಣಲಿಗಳಲ್ಲಿ ಹಾಗೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ. ಅದು ತುಂಬ ರುಚಿ ಅನಿಸುತ್ತೆ, ಅದು ಏನು ವೇಸ್ಟ್ ಆಗೋದಕ್ಕಂತೂ ಬಿಡೋದಿಲ್ಲ. ಸೊ ಪಲ್ಯಗಳಿಗೆ ಗೊಜ್ಜುಗಳಿಗೆ ಈ ಥರ ಮಾಡ್ಕೊಂಡು ತಿಂದರೆ ಅನ್ನದೇ ಒಂದು ತುಂಬ ರುಚಿ ಇರುತ್ತೆ. ಸೊ ಅದೆಲ್ಲ ಆದಮೇಲೆ ಎಲ್ಲ ಕ್ಲೀನ್ ಮಾಡಿ ಸೊ ಅಷ್ಟೊತ್ತಿಗಾಗಲಿ 9, 9:30 ಆಗೋಗಿರುತ್ತೆ. ಸೊ ಆವಾಗ ನಾನು ಅವಳಿಗೂ ಚಿಕ್ಕವಳಿಗೆಲ್ಲ ಸ್ನಾನ ಮಾಡಿಸಿ ಆದಮೇಲೆ ಅವಳಿಗೂ ಕೂಡ ತಿಂಡಿ ತಿನ್ಸೋದಕ್ಕೆ ಚಪಾತಿ ಹಾಕ್ಕೊಂಡು ತಿಂಡಿ ತಿನ್ನಿಸಿ ಅವಳ ಜೊತೆ ನಾನು ಕೂಡ ತಿಂಡಿ ತಿಂತೀನಿ. ಸೊ ಆಲ್ಮೋಸ್ಟ್ ಕಿಚನ್ ಕೂಡ ಎಲ್ಲ ಕ್ಲೀನಾಗಿರುತ್ತೆ, ಮಿಕ್ಕಿದ ಕೆಲಸಗಳನ್ನ ನಾನು ಆಮೇಲೆ ಮಾಡ್ಕೋತೀನಿ. ಸೊ ಚಪಾತಿನ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಸೊ ನೋಡ್ತಿರ್ಬೇಕು ನೀವು ಚಪಾತಿಯಲ್ಲಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಸೊ ಅದು ಮುಟ್ಟಿದ್ರೆ ಅಷ್ಟು ಸಾಫ್ಟಾಗಿರುತ್ತೆ. ಒಂದು ಕಾಟನ್ ಟವೆಲ್ ಅಥವಾ ಏನಾದರೂ ಒಳಗಡೆ ಮುಚ್ಚಿಟ್ರಂತೂ ಇನ್ನೂ ಸಾಫ್ಟಾಗಿರುತ್ತೆ. ಸೊ ಇದಾಗಿತ್ತು ನನ್ನ ಸಿಂಪಲ್ ಮಾರ್ನಿಂಗ್ ರುಟೀನ್. ಯೂಶ್ವಲಿ ಯಾವಾಗಲೂ ಇದೇ ಥರ ಇರುತ್ತೆ. So most of the days and hope so that ಈ ವ್ಲಾಗ್ ನಾನು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ ಯಾರೆಲ್ಲ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆ್ಯಂಡ್ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ನನ್ನ ವೀಡಿಯೋಸ್ನ, ಹಾಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ take care and thank you for watching.
शायद फोन में कुछ गड़बड़ है।